ನಮಸ್ಕಾರ ರೈತ ಬಾಂಧವರೇ, ನಾನು ನಿಮ್ಮ ಸ್ವಾವಲಂಬಿ ರೈತ Vilunayak. ರೈತ ಬಾಂಧವರೇ, ಇವತ್ತಿನ ವಿಡಿಯೋ ಮಾತ್ರ ಬಹಳ ಇಂಪಾರ್ಟೆಂಟ್ ಐತ್ರಿ. ಇದು ಉಳ್ಳಾಗಡ್ಡಿ ಬೀಜಕ್ಕೆ ಸಂಬಂಧಪಟ್ಟಿರುವಂತಹ ವಿಡಿಯೋ ಆಗೈತ್ರಿ. ಇವತ್ತು ನೋಡ್ರಿ, ಉಳ್ಳಾಗಡ್ಡಿ ಅಗಿ ನಾವು ಯಾವ ರೀತಿ ತಯಾರು ಮಾಡೋದು, ಉಳ್ಳಾಗಡ್ಡಿ ಅಥವಾ ಈರುಳ್ಳಿ ಇದರ ತರು ಅಂತೀವಿ ನೋಡ್ರಿ, ತರುನು ಅಂತೀವಿ, ಅಗಿನೂ ಅಂತೀವಿ. ಇದನ್ನ ತಯಾರಿಸುವ ವಿಧಾನದ ಬಗ್ಗೆ ಹೇಳ್ತೀನಿ ರೀ. ಈಗ ಸದ್ಯ ಫಸ್ಟ್ ಹೇಳ್ಬೇಕಂತಂದ್ರ ಅಗಿ ತಯಾರಿಸ್ಕೊಳ್ಳುವ ಇರುವಂತಹ ವಿಧಾನಗಳು ಮತ್ತು ಉಳ್ಳಾಗಡ್ಡಿ ಅಗಿ ತಯಾರಿಸಬೇಕಾಗುವ ಗೊಬ್ಬರಗಳು ಮತ್ತು ನೀರಿನ ನಿರ್ವಹಣೆ ಮತ್ತು ರೋಗದ ನಿಯಂತ್ರಣ ಮತ್ತು 1 kg ಬೀಜವನ್ನು ಎಷ್ಟು ಗುಂಟೆ ಜಾಗದಲ್ಲಿ ನಾವು ಚೆಲ್ಕೋಬೇಕು ಅಂದಾಗ ಇದು ಚೆನ್ನಾಗಿ ಬೀಜ ಬರುತ್ತೆ ಮತ್ತೆ ಚೆನ್ನಾಗಿ ತರುವಾಗಿ ಅಗಿಯಾಗಿ ಚೆನ್ನಾಗಿ ಯಾವ ರೀತಿ ಬರುತ್ತೆ ಎಂಬುದರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀನಿ ರೀ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡ್ರಿ, ಸಂಪೂರ್ಣವಾಗಿ ವಿಡಿಯೋ ನೋಡ್ರಿ, ಸಂಪೂರ್ಣವಾದ ಮಾಹಿತಿ ದೊರಿತೈತ್ರಿ. ಬನ್ನಿ ರೈತ ಬಾಂಧವರೇ, ವಿಡಿಯೋನ ಶುರು ಮಾಡೋಣ. ಮೊಟ್ಟ ಮೊದಲಿಗೆ ನಿಮ್ಗೆ ಹೇಳುವಂಥ ವಿಷಯ ಯಾವುದಪ್ಪ ಅಂತಂದ್ರ ಅಗಿ ತಯಾರು ಮಾಡ್ಕೊಳಕ ಇರುವಂಥ ವಿಧಾನಗಳ ಬಗ್ಗೆ ಹೇಳ್ತೀನಿ ರೀ. ಅಗಿ ತಯಾರು ಮಾಡ್ಕೊಳಕ ಇರೋದು ವಿಧಾನ ಎರಡ್ರಿ. ಒಂದನೇದು ಮಡಿ ಮಾಡ್ಕೊಂಡು ಅಗಿನ ಚೆಲ್ಕೊಂಡು ನೀರು ಬಿಟ್ಕೊಳ್ಳೋದ್ರಿ. ಎರಡನೇ ವಿಧಾನ ಏನಪ್ಪ ಅಂತಂದ್ರ ಈ ರೀತಿ ರೇನ್ ಪೈಪ್ ಜೋಡಿಸ್ಕೊಳ್ಳೋದು, ಇದ್ರಾಗ ಬೀಜ ಚೆಲ್ಕೊಂಡು ಅಗಿನ ರೆಡಿ ಮಾಡ್ಕೊಳ್ಳೋದ್ರಿ. ಈಗ ನೋಡ್ರಿ, ಇವತ್ತಿನ ವಿಡಿಯೋದಾಗ ನಿಮಗೆ ನಾನು ರೇನ್ ಪೈಪ್ ಆಧಾರದ ಮೇಲೆ ಅಗಿನ ಯಾವ ರೀತಿ ಚೆಲ್ಕೋಬೇಕು ಅದಕ್ಕೆ ಮತ್ತು ಎಷ್ಟು ಹೊಲ ಬೇಕು ಅಂತ ಇದ್ರ ಬಗ್ಗೆ ಹೇಳ್ತೀನಿ ರೀ. ಹಾಗೆ ನಿಮ್ಗೆ ಮಡಿ ಪದ್ಧತಿ ಬಗ್ಗೆನೂ ಹೇಳ್ಬಿಡ್ತೀನಿ ರೀ ಸ್ವಲ್ಪ. ನೀವೇನಾದರೂ ಮಡಿ ಮಾಡ್ಕೊಂಡು ಅಗಿ ಏನಾದರೂ ಚೆಲ್ಕೊಳ್ತಾ ಇದ್ರ ನೋಡ್ರಿ, 1 kg ಬೀಜಕ್ಕ 5 ಫೂಟ ಅಗಲ, 20 ಫೂಟ್ ಉದ್ದ, ಇಂಥವು 10ರಿಂದ 12 ಮಡಿದಾಗ 1 kg ಬೀಜ ಚೆಲ್ಕೋಬೇಕ್ರಿ. ಅದಕ್ಕಿಂತ ಕಡಿಮೆ ಮಡಿ ಒಳಗ ನೀವು ಚೆಲ್ಕೊಳಕ್ ಹೋಗ್ಬೇಡ್ರಿ, ಬೀಜ ಅಡು ಆಗ್ತೈತ್ರಿ, ಸರಿಯಾಗಿ ಅಗ್ಗಿ ಬರಲ್ಲ. ಹಾಗಾದ್ರ ಈ Rain pipe ಆಧಾರದ ಮೇಲೆ 1 kg ಬೀಜವನ್ನು ಎಷ್ಟು ಜಾಗದಲ್ಲಿ ನಾವು ಇವತ್ತು ಚೆಲ್ಕೋಬೇಕಂತಂದ್ರೆ 1 kg ಬೀಜವನ್ನು 1.5 ಗುಂಟೆಯಲ್ಲಿ 1 kg ಬೀಜವನ್ನು ನಾವು ಚೆಲ್ಕೋಬೇಕು. 1.5 ಗುಂಟೆ ಅಂತಂದ್ರೆ ಇದು 1633 ಸ್ಕ್ವೇರ್ ಫೂಟ್ ಆಗತ್ರಿ. ಆದ್ರ 1.5 ಗುಂಟೆದಾಗ 1 kg ಬೀಜವನ್ನು ನಾವು ಚೆಲ್ಕೋಬೇಕ್ರಿ. ಇವತ್ ನೋಡ್ರಿ, ನಾನು ನನ್ನ ಹೊಲ ನೋಡ್ರಿ, ಇದು 7.5 ಗುಂಟೆ ಐತ್ರಿ. 7.5 ಗುಂಟೆದಾಗ ನಾನು 5 kg ಬೀಜವನ್ನು ಚೆಲ್ಕೊಳಕತ್ತೀನ್ರಿ. ನನಗೂ ಇದು ಕೂಡ ನೋಡ್ರಿ, 1.5 ಗುಂಟೆದಾಗ 1 kgದಷ್ಟು ಬೀಜ ಹಾಕೊಂಡು ಇವತ್ತು ನಾನು ಚೆಲ್ಕೊಳಕತ್ತೀನ್ರಿ. ಹಾಗಾದ್ರೆ ನಾನ್ ಚಾಯ್ಸ್ ಮಾಡಿರುವಂತ ಬೀಜ ಯಾವ್ದಪ್ಪ ಅಂತಂದ್ರೆ ಇವಾಗ ನಿಮಗೆ ತೋರಿಸ್ತೀನಿ ನೋಡ್ರಿ. ನಾನ್ ಚಾಯ್ಸ್ ಮಾಡ್ತಿರುವಂತ ಬೀಜ ಜಿಂದಾಲ್ ಕಂಪನಿಯವರ ಪೂನಾ ಪುಸಂಗಿ ಅಡ್ವಾನ್ಸ್. ಈ ಬೀಜವನ್ನು ನಾನು ಚೆಲ್ಕೊಳಕತ್ತೀನಿ ರೀ. ಸಾಮಾನ್ಯವಾಗಿ ನಾವು ಏನು ಮಾಡ್ತೇವೆ ಅಂತಂದ್ರೆ ಮುಂಗಾರು, ಹಿಂಗಾರು, ಬೇಸಿಗೆ ಈ 3 ಸೀಸನಲ್ಲಿ ಈರುಳ್ಳಿನ ಹಾಕೋತೀವ್ರಿ. ಕೆಲವೊಂದ್ ಕಡೆ ಏನಿಲ್ಲ, ಬೀಜನ ಬಿತ್ಕೋತಾರೆ. ಆಮೇಲೆ ಕೆಲವೊಂದ್ ಕಡೆ ಬೀಜನ ಹಿಂಗ ಒಕ್ಕೊಂಡು ಸ್ಪ್ರಿಂಕ್ಲರ್ ಹೊಡ್ಕೊಂಡು ಇಳುವರಿ ಕೂಡ ತಕ್ಕೋತಾರೆ. ಆದ್ರೆ ಎಲ್ಲದಕ್ಕಿಂತ ಹೆಚ್ಚು ನಾವು ನೋಡ್ರಿ ಅಗಿ ಮಾಡ್ಕೊಂಡು 1 ಎಕರೆಗೆ 150ರಿಂದ 200 ಕ್ವಿಂಟಲ್ವರೆಗೂ ಕೂಡ ನಾವು ಆಯಾ ಪದ್ಧತಿಯ ಮೇಲೆ ನಾವು ಉಳ್ಳಾಗಡ್ಡಿ ಇಳುವರಿಯನ್ನು ಪಡ್ಕೋಬಹುದ್ರಿ. ಇದ್ರಾಗ ಮಡಿ ಪದ್ಧತಿ ಬರ್ತೈತಿ, ಬೋದ್ ಪದ್ಧತಿ ಬರ್ತೈತಿ, ಡ್ರಿಪ್ ಪದ್ಧತಿ ಬರ್ತೈತಿ. ಇವು ಪದ್ಧತಿಗಳನ್ನು ನಾವು ಸರಿಸಿಕೊಂಡ್ರೆ 150 200 ಕ್ವಿಂಟಲ್ವರೆಗೂ ಕೂಡ 1 ಎಕರೆದಲ್ಲಿ ನಾವು ಇಳುವರಿಯನ್ನ ಪಡ್ಕೋಬಹುದ್ರಿ. ಆದ್ರಿಂದ ನಾವು ಅಗಿ ಮಾಡ್ಕೊಂಡು ನೀವು ಉಳ್ಳಾಗಡ್ಡಿ ಹಚ್ಕೊಳ್ರಿ ಅಂತ ಹೇಳ್ತೇನ್ರಿ. ಇವತ್ ನಾನು ಚಾಯ್ಸ್ ಮಾಡಿರುವಂತ ಬೀಜ ನೋಡ್ರಿ, ಇದು ಪೂನಾ ಪುಸಂಗಿ ಅಡ್ವಾನ್ಸ್. ಈಗ ಜಿಂದಾಲ್ ಕಂಪನಿಯವರ ಪೂನಾ ಫುಸಂಗಿ ಅಡ್ವಾನ್ಸ್ ಇಲ್ಲಿ ನೋಡ್ರಿ, ಜಿಂದಾಲ್ ಕಂಪನಿಯವರ ಪೂನಾ ಫುಸಂಗಿ ಅಡ್ವಾನ್ಸ್ ಈ ಬೀಜವನ್ನು ಈಗ ನಾನು ಓಪನ್ ಮಾಡಾಕತ್ತೀನಿ ನೋಡ್ರಿ. ಓಪನ್ ಮಾಡ್ತೇನೆ ನೋಡ್ರಿ, ನಿಮ್ಮ ಮುಂದೆ ಓಪನ್ ಮಾಡಿ ತೋರಿಸ್ತೀನಿ. ಇದು 1 kg ಬರ್ತೈತ್ರಿ, 1 kg packet. ಇದು ನೋಡ್ರಿ, ಈ ರೀತಿ ಐತ್ ನೋಡ್ರಿ ಬೀಜದ ಒಳಗಿನ ಪಾಕೆಟ್. ಆಮೇಲೆ ಇದ್ರಾಗ ಒಂದೆರಡು ಸಣ್ಣ ಸಣ್ಣ ಪಾಕೆಟ್ ಕೊಟ್ರ ನೋಡ್ರಿ. ಏನದಾವ ನೋಡೋಣ ನಿಂದ್ರಿ ಇವು. ಪೌಚ್ ಎ, ಪೌಚ್ ಬಿ ಅಂತ ಕೊಟ್ಟಾರ್ರಿ. ಪೌಚ್ ಎದಾಗ for seed treatment for management of diseases mix with pouch B ಅಂತ ಕೊಟ್ಟಾರ ನೋಡ್ರಿ. ಇದು ನೋಡ್ರಿ, ಈಗ ಈ ರೀತಿ ಐತ್ ನೋಡ್ರಿ. ಏನಪ್ಪಾ ಅಂತಂದ್ರ ಇದು ನೋಡ್ರಿ, ರೋಗದಿಂದ ಮುಕ್ತಿ ಪಡಿಸುವಂತ ಬೀಜೋಪಚಾರ ಐತ್ ನೋಡ್ರಿ ಇದು.
ಇದು ಬಿ ಜೊತೆ ಇದನ್ನ ಮಿಕ್ಸ್ ಮಾಡ್ರಿ ಅಂತ ಹೇಳ್ಯಾರ್ರಿ. ಮತ್ತ ಇಲ್ಲಿ ಪೌಚ್ ಬಿ ನೋಡೋಣ್ರಿ ಈಗ, for seed treatment for management of nutrient. ಇದ್ರಾಗ ಮೈಕ್ರೋ ನ್ಯೂಟ್ರಿಯೆಂಟ್ ಅದಾವ ಅಂತ ನೋಡ್ರಿ. ಯಾಕಂದ್ರೆ ಇವೆರಡೂ ಇದು ರೋಗದಿಂದ ಬರುವ ನಮ್ಮ ಬೆಳೆಗಳಿಗೆ ಬರುವಂತಹ ಫಂಗಸ್ ಗಿಂಗಸ್ ಎಲ್ಲವೂ ಕೂಡ ಈಗ ನಾವು ಬೀಜೋಪಚಾರ ಏನಾದ್ರೂ ಮಾಡ್ಕೊಂಡ್ರ ಯಾವುದು ಬರಲ್ರಿ. ಮತ್ ಇದ್ರಾಗ ನ್ಯೂಟ್ರಿಯೆಂಟ್ ಅದಾವ್ರಿ ಬೆಳೆ ಬೆಳವಣಿಗೆ ಸಂಬಂಧ. ಆದ್ರಿಂದ ಈ ಪಾಕಿಟ್ಗಳನ್ನ ಒಕ್ಕೊಟ್ಟಾಕ ಹೋಗ್ಬೇಡ್ರಿ, ಎಲ್ಲಿ ಒಗ್ಯಾಕ ಹೋಗ್ಬೇಡ್ರಿ. ಇದ್ರಾಗ ಬೀಜೋಪಚಾರ ಮಾಡ್ಕೊಳ್ಳೋಣ್ರಿ. ಇವೆರಡನ್ನ 50 ml ನೀರ್ನ್ಯಾಗ ಹಾಕಿ ಸರಿಯಾಗಿ ಮಿಕ್ಸ್ ಮಾಡಿ ಇದ್ರಾಗ ಮಿಕ್ಸ್ ಮಾಡಿ ಬೀಜನ ನೀವು ಚೆಲ್ಕೊಳ್ರಿ ಅಂತ ಹೇಳಾರ. 1 kg ಬೀಜನ ಒಂದ್ ಇದ್ರಾಗ ಹಾಕೊಂಡೇನ್ರಿ ಬುಟ್ಟಿ ಒಳಗ. ಇಲ್ಲಿ ನೋಡ್ರಿ, ಒಂದ್ ಸಣ್ಣ ಬಾಯ್ಲ್ ತಗೊಂಡೇನ್ರಿ. ಈ ಬಾಯ್ಲ್ದಾಗ ಇವು ಎರಡನ್ನು ಹಾಕೋತೀನಿ ನೋಡ್ರಿ. ಇವೆರಡನ್ನು ಕೂಡ ಹಾಕೊಂಡೇನ್ರಿ. ಈಗ 50 ml ನೀರ್ ಐತಿ ನೋಡ್ರಿ. ಇದು 50 ml ನೀರ ಇದ್ರಾಗ ಹಾಕೋತೀನಿ ನೋಡ್ರಿ. ಈಗ ಸಾವಕಾಶ ಸಾವಕಾಶ ಹಾಕೊಂಡು ಇಲ್ಲಿ ಹಾಕೊಂಡು ಈಗ ಮಿಕ್ಸ್ ಮಾಡ್ಕೊಳ್ಳೋದು ನೋಡ್ರಿ. ಇದು ನೋಡ್ರಿ ಪೂರ್ತಿ ಮಿಕ್ಸ್ ಆತ್ ನೋಡ್ರಿ. ಈಗ ಮಿಕ್ಸ್ ಆಗಿಂದ ಇದ್ರ ಮೇಲೆ ಹಿಂಗೆ ಹಾಕೊಳ್ಳೋದು ನೋಡ್ರಿ. ಬೀಜದ ಮೇಲೆ ಈಗ ಹಿಂಗೆ ಹಾಕೊಂಡು ಈಗ ಮಿಕ್ಸ್ ಮಾಡ್ಕೊಳ್ಳೋದ್ರಿ ಇದಕ್ಕೆ. ಇಂದಲ್ಲ ಪೂನಾ ಪುಸಂಗಿ ಅಡ್ವಾನ್ಸ್ ವೆರೈಟಿ ರೀ. ಇದ್ರ ಮೇಲೆ ಬೆಲೆ ನೋಡ್ರಿ, ಇಲ್ಲಿ ನೋಡ್ಬೋದು 4590 ರೂಪಾಯಿ ಬರ್ದಾರ್ರಿ ಬೆಲೆ. ಅಷ್ಟೇನು ಬೆಲೆ ಇರಲ್ಲ. ಸದ್ಯಕ್ಕೆ ಇದರ ಬೆಲೆ 2600ರಿಂದ 2700 ರೂಪಾಯಿ ನಡ್ದೈತ್ರಿ 1 ಕೆಜಿಗೆ.
ರೈತ ಬಂದವ್ರೆ, ಇಲ್ಲಿ ನೋಡ್ರಿ, ನಾನು ರೂಟಾವೇಟ್ರ್ ಹೊಡ್ಸೀನ್ರಿ. ರೂಟಾವೇಟ್ರ್ ಹೊಡೆದ ಹೊಲ ರೆಡಿ ಮಾಡೀನ್ರಿ. ಆದ್ರ ನೋಡ್ರಿ, ಅಲ್ಲಲ್ಲಿ ಸ್ವಲ್ಪ ಒಂಡಿಗಟ್ಲೆ ಆಗೈತಿ. ಮತ್ತು ದಂಡಿ ಕಡೆ ಎರಡು ಸೈಡ್ ಏನೈತಿ ಸ್ವಲ್ಪ ಗಾಡಿ ಹೊಳಸೋ ಟೈಮ್ದಾಗ ತೆಗ್ಗ ದಿನ್ನಿ ಆಗೈತಿ. ಅದನ್ನೆಲ್ಲ ಪ್ಲೇನ್ ಮಾಡ್ಕೊಳಕತ್ತೀವಿ ನೋಡ್ರಿ. ಇಲ್ಲಿ ನೋಡ್ಬೋದ್ರಿ, ಒಂದು ಮಡಿದಿಂಡ ಸಹಾಯದಿಂದ ಎಲ್ಲವನ್ನು ಪ್ಲೇನ್ ಮಾಡ್ಕೊಳಕತ್ತೀವ್ರಿ. ಇಲ್ಲಿ ನೋಡ್ಬೋದ್ರಿ ವಿಡಿಯೋದಾಗ. ನೋಡ್ರಿ ರೈತ ಬಂದವರ, ಪೂರ್ತಿ ಹೊಲ ನೋಡ್ರಿ ಈ ರೀತಿ ನಾನು ಪ್ಲೇನ್ ಆಗಿ ಮಾಡ್ಕೊಂಡೀನಿ. ಇಲ್ಲಿ ನೋಡ್ಬೋದ್ರಿ, 7.5 ಗುಂಟೆ ಹೊಲ ಈ ರೀತಿ ಮಡಿದಿಂಡ ಸಹಾಯದಿಂದ ಪ್ಲೇನ್ ಆಗಿ ಮಾಡಿ ಈಗ ಹೊಲನ ರೆಡಿ ಮಾಡ್ಕೊಂಡೀನ್ರಿ.
ರೈತ ಬಾಂಧವರೇ, ಇಲ್ಲಿ ನೋಡ್ಬೋದು, ಈಗ ಇದು ಪೂರ್ತಿ ಹೊಲ ನಾನೀಗ 5 kg ಬೀಜವನ್ನು ಚೆಲ್ಕೊಳ್ತಾ ಇದ್ದೀನಿ. 5 kg ಬೀಜದ ಸಲುವಾಗಿ 7.5 ಗುಂಟೆ ಹೊಲನ ರೆಡಿ ಮಾಡಿಕೊಂಡು Rain pipe ಜೋಡಿಸ್ಕೊಂಡಿದ್ದೀನಿ. 1.25 ಅಂದರೆ 1.25 ಇಂಚಿ ಪೈಪ್ ಹಾಕ್ಕೊಂಡಿದ್ದೀನಿ. ಇಲ್ಲಿ ನೋಡ್ಬೋದ್ರಿ, ಲೈನ್ ಬಂದರೆ ಇಲ್ಲಿ 8 ಫೂಟಿಗೆ ಒಂದು ಲೈನ್ನ ನಾನು ಹಾಕ್ಕೊಂಡಿದ್ದೀನಿ. ಎಕ್ಸ್ಪ್ರೆಸ್ಲಿ 10 ಫೂಟಿನವರೆಗೂ ಕೂಡ ನಾವು ಹಾಕೋಬೋದ್ರಿ. ಆದ್ರೆ 10 ಫೂಟ್ ಹಾಕೋಬೇಡ್ರಿ, ಸರಿಯಾಗಿ ನೀರು ಉಣಲ್ಲ. ಯಾಕಂದ್ರೆ ಉದ್ದ ಜಾಸ್ತಿ ಆತಂದ್ರೆ ಭಾಳ ಕರೆಕ್ಟಾಗಿ ನೀರು ಬೀಳ್ತಾ ಇರಂಗಿಲ್ಲ. ಆದ್ರಿಂದ 8 ಫೂಟಿಗೆ ಒಂದು ಲೈನ್ ಹಾಕೋರಿ. ಇವತ್ತಿನ ಈ ವಿಡಿಯೋದಾಗ ನಿಮಗೆ ಹೇಳೋದಿಷ್ಟೇ, 8 ಫೂಟಿಗೆ ಒಂದು ಲೈನ್ ಹಾಕ್ಕೊಂಡು ಇಲ್ಲಿ ನಾನು ಪೈಪ್ ಜೋಡಿಸ್ಕೊಂಡಿದ್ದೀನಿ, ಅದನ್ನು ಕೂಡ ನಿಮಗೆ ತೋರಿಸ್ತೀನಿ ರೀ ಯಾವ ರೀತಿ ನೀಟಾಗಿ ಜೋಡಿಸ್ಕೊಂಡೇನಿ. ಮತ್ತು ನೋಡ್ರಿ, ಪ್ರತಿಯೊಂದು ವಾಲ್ ಮಗ್ಗಲ್ದಾಗ ಒಂದು ಈ ರೀತಿ ಗೂಟ ಹೊಡ್ಕೊಂಡೇನಿ ರೀ. ಅಚ್ಚಿ ಕಡೆ ಜಕ್ಕೊಂಡು ಕಟ್ಕೋಬೇಕಲ್ರಿ, ಹಂಗಾಗಿ ಪೈಪ್ ಆ ಕಡೆ ಒಳಗೆ ಜಗ್ಗಿದಾಗ ಪೈಪ್ ಬೆಂಡ್ ಆಗೋ ಚಾನ್ಸಸ್ ಇರ್ತೈತ್ರಿ. ಆದ್ರಿಂದ ಪ್ರತಿಯೊಂದು ವಾಲಿನ ಮಗ್ಗಲ್ದಾಗ ಒಂದೊಂದು ಗೂಟ ಹಾಕೊಂಡೇನಿ ನೋಡ್ರಿ ಈ ರೀತಿ. ಮತ್ತು ಇದಕ್ಕೆ ನೀಟಾಗಿ ಜೋಡಿಸ್ಕೊಂಡೇನ್ರಿ Rain pipe ನೋಡ್ರಿ, ಎಷ್ಟು ನೀಟಾಗಿ ಜೋಡಿಸ್ಕೊಂಡೇನಿ. ಸುಮಾರು ನಂದು 7 ಗುಂಟೆದಾಗ, 7.5 ಗುಂಟೆದಾಗ ಒಂದು 6 ಲೈನ್ ಪೈಪ್ ಕುಂತಾವ್ರಿ. ಉದ್ದಿಗೆ ನೋಡ್ರಿ ಹೊಲ 150 ಫೂಟ್ ಉದ್ದ ಐತ್ರಿ ಇದು. ಅಷ್ಟು ಹಾಕೋಬೋದು, 150 ಫೂಟ್ನು ಹಾಕೋಬೋದು, ಏನು ಸಮಸ್ಯೆ ಇಲ್ಲ. ಈ ರೀತಿ ಮಾಡ್ಕೊಂಡ ಚೆಲ್ಕೊಳ್ಳೋದು ನೋಡ್ರಿ ಉಳ್ಳಾಗಡ್ಡಿ ಬೀಜ.
ರೈತ ಬಾಂಧವ್ರೆ, ಬೀಜನ ಯಾವ ರೀತಿ ಚೆಲ್ಕೋಬೇಕು ಎಂಬುದ್ರ ಬಗ್ಗೆ ಇವಾಗ ನಿಮಗೆ ಮುಂದೆ ತೋರಿಸ್ತೀನಿ ನೋಡ್ರಿ. ಬೀಜ ನೋಡ್ರಿ, ಒಂದ್ ಸಲಕ್ಕ ಒಂದ್ ಬುಟ್ಟಿ ಒಳಗ 1 ಕೆಜಿದಷ್ಟ ಬೀಜ ತಗೋಬೇಕ್ರಿ. ಜಾಸ್ತಿ ಬೀಜ ತಗೊಳಕ್ ಹೋಗ್ಬೇಡ್ರಿ, ಅಂದ್ರ ನೀವು ಕರೆಕ್ಟಾಗಿ ನಿಮಗ ಮಾಪ್ ಸಿಗ್ತೈತಿ. 1 ಕೆಜಿದಷ್ಟ ಬೀಜ ತಗೊಂಡ ಇಲ್ಲಿ ನೋಡ್ಬೋದ್ರಿ, ಈ ಲೈನ್ದಿಂದ ಈ ಲೈನಿಗೆ 8 ಫೂಟ ಡಿಸ್ಟೆನ್ಸ್ ಐತ್ರಿ. ಹಂಗ ಅದ್ರಾಗ ಮೆಜರ್ಮೆಂಟ್ ಮಾಡ್ಕೊಂಡ ನಾವು ಸ್ಕ್ವೇರ್ ಫುಟ್ ತಕ್ಕೊಳ್ಳೋದ್ರಿ. 1.5 ಗುಂಟೆ ಎಷ್ಟು ಹೊಲ ಆಗತ್ತ ಆ ಸ್ಕ್ವೇರ್ ಫುಟ್ ತಕ್ಕೊಂಡ 1.5 ಗುಂಟೆದಾಗ 1 ಕೆಜಿ ಒಗಿಬೇಕ್ರಿ. ಅದು ಮೆಜರ್ಮೆಂಟ್ ಕೂಡ ನಮ್ಮ ತಲೆಯಾಗ ಇರ್ಬೇಕ್ರಿ. ಇದು 8 ಫುಟ್ ಲೈನ್ ಏನ್ ಇರ್ತೈತಲ್ಲ, ಒಂದ್ ಲೈನಿಗೆ ಒಂದೊಂದ್ ಸಲ ಸಾರ ದಂಡಿ ಮುಟ್ಟೋ ಮಟ್ಟ ಒಕ್ಕೋತ ಹೋಗುದ್ರಿ. ಇಲ್ಲಿ ನೋಡ್ಬೋದ್ರಿ ನಾನು ಹೆಂಗ್ ಒಗ್ಯಾಕತ್ತೀನಿ. ಒಟ್ಟ ಬೀಜ ಅಡು ಆಗ್ಬಾರ್ದ್ರಿ, ಅಂಗಲಾಗಿ ಚೆಲ್ಕೋಬೇಕ್ರಿ. ಅಡು ಏನಾರ ಆದ್ರ ಭಾಳ ಗುಂಜಾಗ್ತಾವ್ರಿ ಅಗಿ. ಆದ್ರಿಂದ ನಾವು ಏನ್ ಮಾಡ್ಬೇಕಂತಂದ್ರ ಸ್ವಲ್ಪ ಅಂಗಲಾಗಿ ಬೀಜನ ಚೆಲ್ಕೋಬಹುದ್ರಿ. ಇಲ್ಲಿ ನನ್ನ ಕೈ ಪೊಸಿಷನ್ ನೋಡ್ಬೋದ್ರಿ ಯಾವ ರೀತಿ ಐತಿ. ಸ್ವಲ್ಪ ಸ್ವಲ್ಪ ಬೀಜ ನಾವು ಕೈಯಾಗ ತಗೊಂಡ ಇದನ್ನ ನೋಡ್ರಿ, ನಾವು ಬೀಜನ ಒಕ್ಕೋಬೇಕಾಗತ್ರಿ. ಸ್ವಲ್ಪ ಸ್ವಲ್ಪ ಬೀಜ ತಗೊಂಡ ಹಿಂಗ್ ಒಕ್ಕೊಳ್ಳೋದು ನೋಡ್ರಿ. ರೈತ ಬಂದವ್ರೆ, ಬೀಜ ಚೆಲ್ಲಿದ ನಂತರ ಒಂದೆರಡು ಹೆಣ್ಣಾಳು ಹಚ್ಚಿ ಏನು ಮಾಡ್ಬೇಕು ಅಂತಂದ್ರೆ, ಇಲ್ಲಿ ಮಾಡಾಕತ್ತಾರ ನೋಡ್ರಿ, ಒಂದು ಕುರುಪಿ ಸಹಾಯದಿಂದ ಮ್ಯಾಗ ಬಿದ್ದಿರುವಂಥ ಬೀಜ ಬೀಜದ ಮ್ಯಾಲ ಸ್ವಲ್ಪ ಮಣ್ಣು ಹೊಕ್ಕೊಳಕತ್ಯಾರ ನೋಡ್ರಿ. ಇಲ್ಲಿ ಆ ಬೀಜ ಏನೈತಲ್ಲ ಹೆಂಗ್ ಇರ್ತೈತಿ ಹಂಗ ಬಿಡ್ಬೇಕ್ರಿ. ಅದು ಏನಾದ್ರು ಹಿಂಗ ಬಳ್ಕೊಂಡು ಬಂದ ಅಲ್ಲಿ ಗುಂಜು ಮಾಡಕ್ ಹೋಗ್ಬೇಡ್ರಿ. ಏನಿಲ್ಲ, ಜಸ್ಟ್ ಬೀಜ ಬಿದ್ದಂಗ ಬಿಡ್ಬೇಕ್ರಿ. ಇಲ್ಲಿ ಕೈ ಪೊಸಿಷನ್ ನೋಡ್ರಿ ಅವ್ರದ್ದು ಹೆಂಗ್ ನಡ್ಯಾಕತೈತಿ. ಮ್ಯಾಗ ಮಣ್ಣು ಅಷ್ಟ ಸ್ವಲ್ಪ ಸ್ವಲ್ಪ ಮಣ್ಣು ಹೊಕ್ಕೊಳಕತ್ಯಾರ. ಬೀಜ ಮ್ಯಾಗ ಬಿದ್ರು ನಾಟ್ತೈತ್ರಿ, ಹಂಗೇನ್ ಪ್ರಾಬ್ಲಮ್ ಇಲ್ಲ. ಆದ್ರೂ ಕೂಡ ಅದ್ರ ಮ್ಯಾಲ ಮಣ್ಣು ಹೊಕ್ಕೋಬೇಕ್ರಿ. ಮಣ್ಣು ಹೊಕ್ಕೊಳ್ಳೋದ್ರಿಂದ ಒಳ್ಳೆ ರೀತಿ ಬೀಜ ನಾಟ್ತೈತ್ರಿ. ಮಣ್ಣು ಹೊಕ್ಕೊಂಡ್ರು ಸ್ವಲ್ಪ ಸ್ವಲ್ಪ ಉಳಿತಾವು ಬೀಜ ಮ್ಯಾಗ, ಏನ್ ಪ್ರಾಬ್ಲಮ್ ಆಗಲ್ರಿ. ಆದ್ರೆ ಈ ರೀತಿ ನೋಡ್ರಿ, ನೀವು ಕೂಡ ಕುರ್ಪಿ ಸಹಾಯದಿಂದ ಸ್ವಲ್ಪ ಬೀಜದ ಮ್ಯಾಲ ಮಣ್ಣು ಹಾಕೊಂಡ ಆಮೇಲೆ ಹಿಂದಿಂದ ನೀರ್ ಚಾಲೂ ಮಾಡ್ಕೋಬೇಕು ನೋಡ್ರಿ. ರೈತ ಬಾಂಧವರೇ, ನೀರಿನ ನಿರ್ವಹಣೆ ವಿಚಾರಕ್ಕೆ ಏನಾದ್ರು ಬಂದ್ರೆ ನೀರ್ ನೋಡ್ರಿ, ಇದು ವಾಲ್ ಸಿಸ್ಟಮ್ ಮೇಲೆ ನೀರ್ ಹೋಗ್ತಿರ್ತೈತಿ. Rain pipe ನೀವು ವಾಲ್ ಚಾಲು ಮಾಡಿಬಿಟ್ರ 10ರಿಂದ 20 ನಿಮಿಷದಾಗ ನಮ್ಮ ಭೂಮಿ ತೊಳೆದು ಬಿಡ್ತೈತ್ರಿ. ಮ್ಯಾಕ್ಸಿಮಮ್ ಅಂದ್ರ ಒಂದ್ ಅರ್ಧ ತಾಸು ನೀರ್ ಬಿಡ್ರಿ, ಅದಕ್ಕಿಂತ ಜಾಸ್ತಿ ಅಂದ್ರ ನೀರ್ ಬಿಡಾಕ್ ಹೋಗ್ಬೇಡ್ರಿ. ಮತ್ ನೋಡ್ರಿ, ಮಣ್ಣಿನ ಆಧಾರದ ಮ್ಯಾಲ ನಾವು ನೀರ್ ಬಿಟ್ಕೋತ ಹೋಗ್ರಿ, ಜಾಸ್ತಿ ತಂಪ್ ಮಾಡಕ್ ಹೋಗ್ಬೇಡ್ರಿ. ಭಾಳ ತಂಪಾತಂದ್ರ ನಮ್ ಬೆಳೆ ನೋಡ್ರಿ ಹಳದಿ ಬಣ್ಣಕ್ಕೆ ತಿರುಗಿ ಅಗಿ ಸರಿಯಾಗಿ ಬರಲ್ರಿ. ಆದ್ರಿಂದ ನಮ್ಮ ಭೂಮಿಗೆ ತಂಪು ಜಾಸ್ತಿ ತಂಪು ಮಾಡಕ್ ಹೋಗ್ಬೇಡ್ರಿ. ಒಂದ್ ಲೆಕ್ಕದ ಮೇಲೆ ನೀರ್ ಬಿಟ್ಕೊಂಡ ಒಂದ್ ಅರ್ಧ ತಾಸು ಮ್ಯಾಕ್ಸಿಮಮ್ ಬಿಡ್ರಿ, ಅದಕ್ಕಿಂತ ಹೆಚ್ಚು ನೀರ್ ಬಿಡಾಕ್ ಹೋಗ್ಬೇಡ್ರಿ. ಮತ್ತ ರಾತ್ರಿ ಟೈಮ್ದಾಗ ಮಂಜ್ ಬೀಳ್ತಿರ್ತೈತಿ. ಈ ಮಂಜ್ ತೊಳ್ಯಾಕ ಡೈಲಿ ಕರೆಂಟ್ ಏನು ಬರ್ತಾವಲ್ರಿ ಬೆಳಿಗ್ಗೆ, ಆ ಟೈಮ್ದಾಗ ಒಂದ್ 10-10 ನಿಮಿಷ ಕರೆಂಟ್ ಚಾಲು ಮಾಡ್ರಿ, ಏನ್ ಪ್ರಾಬ್ಲಮ್ ಆಗಲ್ಲ. ಮಂಜುನು ತೊಳೆದು ಹೊಕ್ಕೈತಿ ಮತ್ತ್ ಒಳ್ಳೆ ರೀತಿ ಅಗಿ ಕೂಡ ಬರ್ತೈತ್ರಿ. ಇಷ್ಟೇ ನೋಡ್ರಿ ನೀರಿನ ನಿರ್ವಹಣೆ.
ರೈತ ಬಾಂಧವರೇ, ಉಳ್ಳಾಗಡ್ಡಿ ಬೀಜ ಚೆಲ್ಲಿದ 45 ದಿವಸದೊಳಗಾಗಿ ತರು ರೆಡಿ ಆಗ್ತಾವ್ರಿ. ತರು ಅಂದ್ರ ಅಗಿ ರೀ, ಅಂದ್ರ ತರು ಅಂತ ಬಳಸಲ್ಲ, ಅಗಿನೇ ಅಂತ ಬಳಸ್ಬಿಡ್ತೀನಿ ರೀ ಇದಕ್ಕ. ಹಂಗಾಗಿ ನಾವು ಈ 45 ದಿನದಾಗ ನಾವು ಯಾವ ರೀತಿ ಇದಕ್ಕೆ ಮೇಂಟೆನೆನ್ಸ್ ಮಾಡಬೇಕು ಅಂದಾಗ ರೋಗದಿಂದ ಮುಕ್ತಿಯಾಗಿ ಮತ್ತು ಒಳ್ಳೆ ರೀತಿ ನಮ್ಗ ಈ ಅಗಿ ಏನಾದ್ರೂ ಬರ್ಬೇಕಾದ್ರ ನಾವು ಇದನ್ನ ಯಾವ ರೀತಿ ಮೇಂಟೆನೆನ್ಸ್ ಮಾಡಬೇಕು ಎಂಬುದ್ರ ಬಗ್ಗೆ ನಿಮ್ಗೆ ಸ್ಟೆಪ್ ವೈಸ್ ಹೇಳ್ತಾ ಬರ್ತೀನಿ ರೀ. 45 ದಿನದಾಗ ನಾವು ಏನೇನು ಮಾಡಬೇಕು ಎಂಬುದ್ರ ಬಗ್ಗೆ ನಿಮಗೆ ಹೇಳ್ತೀನಿ ರೀ. ರೈತ ಬಾಂಧವರ, ಸ್ಟಾರ್ಟಿಂಗ್ದಾಗ ಅಗಿ ಚೇನ ಚೆಲ್ತೀವಲ್ರಿ, ಅಗಿ ಚೆಲ್ಲಿದ ಹಿಂದಿಂದ ನೀರ್ ಬಿಟ್ಕೋಬೇಕ್ರಿ. ಇದು ಮಾತ್ರ ಬಹಳ ಇಂಪಾರ್ಟೆಂಟ್ ಐತ್ರಿ, ಇದನ್ನ ತಪ್ಸಾಕ ಹೋಗ್ಬ್ಯಾಡ್ರಿ. ಅಗಿ ಚೆಲ್ಲಿದ ತಕ್ಷಣ ಹಿಂದಿಂದ ಒಂದ್ ತಾಸು ಬೇಡ, 2 ತಾಸ್ನ್ಯಾಗ ಇದಕ್ ನೀರ್ ಕೊಟ್ಟ ಬಿಡ್ಬೇಕ್ರಿ. ಇಲ್ಲಪ್ಪ ಅಂತಂದ್ರ ಇವತ್ತು ಅಗ್ಗಿ ಚೆಲ್ಲಿ ನಾಳೆಗೆ ಏನಾದ್ರ ನೀರ್ ಕೊಟ್ರ ಏನ್ ಆಕೈತಂತಂದ್ರ ಆ ಬೀಜ ಏನಿರ್ತೈತಲ್ಲ, ಇದು ಈರುಳ್ಳಿ ಈ ಉಳ್ಳಾಗಡ್ಡಿ ಬೀಜ ಎಲ್ಲ ಇರ್ಬಿಗಳು ಗುಂಪಾಕ್ಬಿಡ್ತಾವ್ರಿ.
ಆ ಕಾರಣದಿಂದ ನಾವು ಏನ್ ಮಾಡ್ಬೇಕಂತಂದ್ರ, ಏನ್ ಅಗಿ ಚೆಲ್ತೀವಿ, ಅಗಿ ಚೆಲ್ಲಿದ ಒಂದ್ 2 ತಾಸ್ನ್ಯಾಗ ಹಿಂದಿಂದ ನಾವು ಅದಕ್ಕೆ ನೀರ್ ಕೊಟ್ಕೋಬೇಕ್ರಿ. ಇದು ಫಸ್ಟ್ ಸ್ಟೆಪ್. ಮುಂದ ಇದಕ್ ನೋಡ್ರಿ, ಫಸ್ಟ್ ನಾವು ಕಳೆನಾಶಕವನ್ನ ಸಿಂಪರಣೆ ಮಾಡ್ಬೇಕಾಗತ್ರಿ. ಈ ಕಳೆನಾಶಕ 18ರಿಂದ 20 ದಿವ್ಸನ್ಯಾಗ ನಾವು ಕಳೆನಾಶಕ ಸಿಂಪರಣೆ ಮಾಡ್ಬೇಕ್ರಿ. ಇದಕ್ಕ ಉಳ್ಳಾಗಡ್ಡಿಗೆ ಕಳೆನಾಶಕ ಆಕ್ಸಿಫ್ಲೋರೋಫೆನ್ ಮತ್ತು ಪ್ರೋಪೋಕ್ಯೂಜಾಪಾಫ್ ಇವೆರಡು ಕಂಟೆಂಟ್ ಇರುವಂತಹ ಕಸದ ಎಣ್ಣೆಗಳನ್ನು ಬಳಸ್ಕೋಬೇಕ್ರಿ. ನಾವು ಇದಕ್ಕ ನೋಡ್ರಿ, ಆಕ್ಸಿಪೆನ್ ಹಾಕೋರಿ ಮತ್ತ ಎಜಿಲ್ ಹಾಕೋರಿ, ಇವೆರಡನ್ನ ಯೂಸ್ ಮಾಡ್ಕೋರಿ. ಇವೆರಡು ಎಣ್ಣೆ ಹೆಸರು ಹೇಳ್ತೀನಿ, ಚಲೋ ಅದಾವು, ಒಳ್ಳೆ ರಿಸಲ್ಟ್ ಕೂಡ ಐತಿ. ಇವೇನಿಲ್ಲ, 18ರಿಂದ 20 ದಿವ್ಸನ್ಯಾಗ ಒಂದ್ ಪಂಪಿಗೆ ಅಂದ್ರ ಪೆಟ್ರೋಲ್ ಪಂಪಿಗೆ ನೋಡ್ರಿ, ಒಂದ್ ಪೆಟ್ರೋಲ್ ಪಂಪಿಗೆ 15 ml ಎಜಿಲ, 15 ml ಆಕ್ಸಿಪೆನ್ ಹಾಕೋಬೇಕ್ರಿ. ಮತ್ತ ನೀವು ಏನಾದ್ರೂ ಚಾರ್ಜಿಂಗ್ ಪಂಪ್ ನಿಮ್ಮ ಹತ್ರ ಇದ್ರ ಅದಕ್ಕ 10-10 ml ಹಾಕೋರಿ. ಇದು ಎಣ್ಣೆ ಸ್ಪ್ರೇ ಮಾಡ್ಕೋಬೇಕ್ರಿ. ಕಳೆನಾಶಕ ಸ್ಪ್ರೇ ಮಾಡಿದ 24 ಗಂಟೆದಾಗ ಮತ್ತ್ ಇದಕ್ಕೆ ನೀರ್ ಬಿಟ್ಕೋಬೇಕ್ರಿ. ಇವತ್ತೇನಾದ್ರೂ ನಾವು ಕಳೆನಾಶಕ ಸಿಂಪರಣೆ ಮಾಡಿದ್ರಿ ಇವತ್ತು ಬೆಳಿಗ್ಗೆ, ನಾಳೆ ಬೆಳಿಗ್ಗೆ ಇದಕ್ಕೆ ನೀರ್ ಬಿಟ್ಕೋಬೇಕ್ರಿ. ಏನ್ ಕಸ ಸುಡ್ತೈತ್ರಿ, ಏನ್ ಪ್ರಾಬ್ಲಮ್ ಆಗಲ್ಲ. 24 ಗಂಟೆದಾಗ ಹೊಳ್ಳಿ ನೀರ್ ಬಿಟ್ಕೋಬೇಕ್ರಿ. ಮುಂದೆ ನೋಡ್ರಿ, ನಾವು 25ರಿಂದ 26ನೇ ದಿವ್ಸಿಗೆ ಇದಕ್ಕ ಏನಿಲ್ರಿ, ಸ್ವಲ್ಪ ಒಳಗೆ ಏನೇನ ಸ್ವಲ್ಪ ಸ್ವಲ್ಪ ಕಸ ಏನೋ ಉಳ್ದಿರ್ತಾವಲ್ಲ, ಒಂದೊಂದ್ ಕಸ ಉಳ್ದಿರ್ತಾವ್ರಿ ದೊಡ್ಡ ಆಗಿದ್ದು, ಆ ಕಸಗಳು ಒಂದ್ ಆಳ್ ಹಚ್ಚಿ ಸ್ವಲ್ಪ ಕಿತ್ಕೊಳ್ಳೋದ್ರಿ. ಕಿತ್ಕೊಂಡ ಅದಕ್ಕೆ ಸ್ವಚ್ಛ ಮಾಡ್ಕೊಳ್ಳೋದ್ರಿ. ಸ್ವಚ್ಛ ಮಾಡ್ಕೊಂಡ 30 ದಿವಸದ ಒಳಗ ಇದಕ್ಕ ಗೊಬ್ಬರ ಹಾಕೋಬೇಕ್ರಿ. ಸ್ಟಾರ್ಟಿಂಗ್ದಾಗ ಯಾವ್ದು ಗೊಬ್ಬರ ಹಾಕೊಳ್ಳೋ ಅವಶ್ಯಕತೆ ಇದ್ರಾಗ ಇರಲ್ರಿ. 30 ದಿವಸದ ಒಳಗಾಗಿ 25ರಿಂದ 30 ದಿವಸದ ಒಳಗ ಇದಕ್ಕ ಗೊಬ್ಬರ ಹಾಕೋಬೇಕ್ರಿ. ಗೊಬ್ಬರ ಹೇಳ್ತೀನಿ ನೋಡ್ರಿ, 1 kg ಬೀಜಕ್ಕ ಅರ್ಧ ಕಿಲೋ ಯೂರಿಯಾ, ಅರ್ಧ ಕಿಲೋ DAP ಅಥವಾ TSP ಇದನ್ನ ಇದಕ್ಕ ಒಕ್ಕೊಳ್ಳೋದ್ರಿ. ಒಕ್ಕೊಂಡ ನೀರ್ ಬಿಟ್ಕೊಳ್ಳೋದ್ರಿ. ಮುಂದೆ ಏನೂ ಇಲ್ಲ, ಏನಾದ್ರೂ ತುದಿ ಸುಡುವಂಗ ಏನಾದ್ರೂ ನಮಗ ಕಂಡತಂದ್ರ, ಏನಾದ್ರ ಹಳದಿ ಬಣ್ಣಕ್ಕ ನಮ್ಮ ಅಗಿ ಏನಾದ್ರ ತಿರ್ಗಾಕತ್ತಿತ್ತಂತಂದ್ರ ಏನಿಲ್ರಿ, ಇದಕ್ಕೊಂದು ಸ್ಪ್ರೇ ಹೊಡ್ಕೋಬೇಕ್ರಿ. ಆ ಸ್ಪ್ರೇ ಯಾವ್ದಪ್ಪ ಅಂತಂದ್ರ ಒಂದು ಡೋಸ್ ಎಣ್ಣೆ ಹೊಡ್ಕೋಬೇಕ್ರಿ. ಇದು ಎಣ್ಣೆ ಏನಿಲ್ಲ, 30 ದಿವಸದ ನಂತರನ ಹೊಡ್ಕೋರಿ. ಅದ್ರೊಳಗೆ ಯಾವುದೇ ಎಣ್ಣೆಗಳು ಹೊಡ್ಯಾಕ ಹೋಗ್ಬೇಡ್ರಿ. 30 ದಿವಸದ ನಂತರ ಏನಿಲ್ಲ, ಹಳದಿ ಆಗಿತ್ತು, ಸ್ವಲ್ಪ ಗೊಬ್ಬರ ಹಾಕಿದ ಒಂದ್ 5 ದಿನದ ಮಟ್ಟ ಅಂತೂ ಏನ್ ಮಾಡಕ್ ಹೋಗ್ಬೇಡ್ರಿ. 35 ದಿವಸದ ನಂತರ ಸ್ವಲ್ಪ ಏನಾದ್ರೂ ಹಳದಿ ಆಗಿ ತುದಿ ಏನಾದ್ರೂ ಸುಡಾಕತ್ತಿತ್ತಂತಂದ್ರ ಅದಕ್ಕೆ ಏನ್ ಮಾಡಕ್ ಹೋಗ್ಬೇಡ್ರಿ. ಒಂದ್ ಪಂಪಿಗೆ 40 ml ರೋಸಿಪ, 3 ಕಡ್ಡಿ ಪಟ್ನ ಟಾಟಾ ತಾಕತ್ ಪುಡಿ 3 ಕಡ್ಡಿ ಪಟ್ನ. ಮತ್ತು ಟಾನಿಕ್ ಹಾಕೋರಿ. ಕೆಂಪ್ರಿ ಟಾನಿಕ್ ಬಗ್ಗೆ ನಿಮ್ಗಂತೂ ನಾನು ಸಾಕಷ್ಟು ಸಲ ಹೇಳೀನಿ, ಭಾರಿ ರಿಸಲ್ಟ್ ಐತ್ರಿ. ಕೆಂಪ್ರಿ ಟಾನಿಕ್ ಹಾಕೋರಿ, ಅದು ಕೂಡ 40 ml. 40 ml ಪ್ರೋಸಿಪ, 3 ಕಡ್ಡಿ ಪಟ್ನ ಟಾಟಾ ತಾಕತ್ ಪುಡಿ, ಆಮೇಲೆ ಏನೈತಿ 40 ml ಕೆಂಪ್ರಿ ಟಾನಿಕ್ ಹಾಕೊಳ್ಳೋದ್ರಿ. ಇದು ಪೆಟ್ರೋಲ್ ಪಂಪಿಗೆ ರೀ. ಇಷ್ಟು ಹಾಕೊಂಡ ನಾವು ಸ್ಪ್ರೇ ಮಾಡ್ಕೊಳ್ಳೋದ್ರಿ. ಇಷ್ಟು ಸ್ಪ್ರೇ ಮಾಡ್ಕೊಂಡ್ರೆ ಬಿಟ್ರೆ ಮುಗೀತ್ರಿ. ಆ ಬಂದಿರುವಂಥ ರೋಗ ಕೂಡ ಹೋಗ್ಬಿಡ್ತೈತ್ರಿ. ಏನಿಲ್ಲ, 45ರಿಂದ 50 ದಿವಸದೊಳಗಾಗಿನೇ ನಮಗಾಗಿ ರೆಡಿ ಆಗ್ಬಿಡ್ತಾವ್ರಿ. ಇಷ್ಟ ರೀ, ಇದಕ್ಕೆ ಬೇರೆ ಮೇಂಟೆನೆನ್ಸ್ ಏನಿಲ್ಲ. ಇಷ್ಟು ಮೇಂಟೆನೆನ್ಸ್ ಮಾಡ್ಕೊಂಡ್ರೆ ಸಾಕ್ರಿ, ಒಳ್ಳೆ ರೀತಿ ಅಗಿಗಳು ಬರ್ತಾವು. ಈ ರೀತಿ ಅಗ್ಗಿ ಮಾಡ್ಕೊಂಡು ನಾವು ಏನಾದ್ರ ಹಚ್ಕೊಂಡ್ರ ನಮ್ದು ಏನಿಲ್ಲ ಇಲ್ಲ ಅಂತಂದ್ರು 100 ಕ್ವಿಂಟಲ್ ಮ್ಯಾಲ ಬರ್ತೈತ್ರಿ ಇಳುವರಿ. 100 ಕ್ವಿಂಟಲ್ ಒಳಗಂತೂ ಬರಲ್ರಿ ಒಂದ್ ಎಕರೆಕ. 100 ಕ್ವಿಂಟಲ್ಗಿಂತ ಹೆಚ್ಚ ಬರ್ತಾವ್ರಿ. ಅಂದ್ರ ಆಯಾ ಪದ್ಧತಿ ಮೇಲೆ ಬರ್ತಾವ್ರಿ. ಬೋದ್ ಪದ್ಧತಿ ಆಗಿರ್ಬೋದು, ಮಡಿ ಪದ್ಧತಿ ಆಗಿರ್ಬೋದು, ಡ್ರಿಪ್ ಪದ್ಧತಿ, ಇವು 3 ಪದ್ಧತಿ ಅದಾವ್ರಿ. ಮ್ಯಾಕ್ಸಿಮಮ್ ಅಂದ್ರೆ 200 ಕ್ವಿಂಟಲ್ವರೆಗೂ ಕೂಡ ನಾವು ಇಳುವರಿ ತೆಗಿಬಹುದ್ರಿ. ಈ ವರ್ಷ ಮಾತ್ರ ನಿಮ್ಗೆ ಡ್ರಿಪ್ ಪದ್ಧತಿ ಬಗ್ಗೆ ಹೇಳ್ತೀನಿ ರೀ. ಡ್ರಿಪ್ ಪದ್ಧತಿ ಒಳಗೆ 200 ಕ್ವಿಂಟಲ್ ಇಳುವರಿ ತೆಗಿಬೇಕಂತ ಒಂದು ಟಾರ್ಗೆಟ್ ಇಟ್ಕೊಂಡಿನ್ರಿ. ಅದ್ರ ಬಗ್ಗೆನೂ ನಿಮ್ಗೆ ಮುಂದೆ ಹೇಳ್ತೀನಿ ರೀ. ಈ ರೀತಿ ನೋಡ್ರಿ, ನೀವು ಈಗ ಅಗಿ ರೆಡಿ ಮಾಡ್ಕೋರಿ. ಅಗಿ ರೆಡಿ ಮಾಡ್ಕೊಳ್ಳೋದ್ರಿಂದ ಒಳ್ಳೆ ಇಳುವರಿ ಕೂಡ ಪಡ್ಕೋಬಹುದು ನೋಡ್ರಿ.